ಮೇನಕೆನಲ್ಲಿದ್ರ ವಿಕ್ರಮನ ಹೆಂಗೆ ನಿಮಗೆ ಸಿಕ್ತು?
ನಮ್ಮ ಸಾಹೇಬರು ಕರ್ಕೊಂಡೋದ್ರು ಹಾಸನ ಡಿಸ್ಟಿಕ್ಕಿಗೆ ನಮ್ಮನ್ನ ಅಲ್ಲಿಗೆ ಕಾರ್ಯಾಚರಣೆಗೆ.
ಯಾರು ನಿಮ್ಮನ್ನ? ಏನಕ್ಕೆ ಕಾರ್ಯಾಚರಣೆಗೆ? ಹಾ.
ಆವಾಗ ಅದನ್ನ ವಿಕ್ರಮನ ಕಟ್ಟೆಪುರಲ್ಲಿ ಹಿಡಿದು ಉಮ್ಮಳಿ ಬೆಟ್ಟಕ್ಕೆ ತಗೊಂಡ್ಬಂದು
ಹಾ, ಉಂಬ್ಳಿ ಬೆಟ್ಟಕ್ಕೆ ಯಾಕೆ?
ಅಲ್ಲಿ ದೊಡ್ಡಿ ಮಾಡೋಕೆ ಹಿಡಿದು.
ಓ, ಉಂಬ್ಳಿ ಬೆಟ್ಟದಲ್ಲಿ ದೊಡ್ಡಿ ಮಾಡ್ಲಿಕ್ಕೆ?
ದೊಡ್ಡಿ ಮಾಡಿ ಬಲರಾಮ ಇವೆಲ್ಲ ಅಲ್ಲಿ ದೊಡ್ಡಿ ಹಿಡಿದಿದ್ದು.
ಹಾ.
ಬಲರಾಮನು ಅಲ್ಲೇ ಪಳಗಿಸಿದ್ದು.
ಎಲ್ಲಿ?
ಉಂಬಳಿ ಬೆಟ್ಟ ಅಲ್ಲಿ.
ಬಲರಾಮನ ಉಂಬ್ಳಿ ಬೆಟ್ಟದ ಬಳಸಿದ್ರ?
ಪಳಗಿಸಿದ್ದು.
ಹಾ, ಇವನ್ ವಿಕ್ರಮನ?
ವಿಕ್ರಮನು ಅಲ್ಲೇ ಪಳಗಿಸಿದ್ದು.
ಎಲ್ಲಿ?
ಉಂಬಳಿ ಬೆಟ್ಟ ಅಲ್ಲಿ.
ಓ, ಉಂಬ್ಳಿ ಬೆಟ್ಟ ಕ್ರಾಲಲ್ಲಿ.
ಉಂಬಳಿ ಬೆಟ್ಟಕ್ಕೆರಲ್ಲಿ.
ಅಲ್ಲಿಂದ ಪಳಗಿಸಿ ಆದ್ಮೇಲೆ
ದುಬ್ಬಾರೆಗೆ ಕಳಿಸಿದ್ರು ಈ ಕಡೆಗೆ.
ಈ ಕಡೆಗೆ. ಹಾ.
ಅಲ್ಲಿ ಪಳಗಿಸಿ ದುಬ್ಬಾರೆಗೆ ಎಲ್ಲ ಶಿಸ್ತು, ಒಬ್ಬೊಬ್ಬರಿಗೆ ಒಬ್ಬೊಬ್ಬರಿಗೆ ಇಂಥ ಕಡೆ ಇಂಥದ್ದು ಹೋಗ್ಬೇಕಂತ ಅಲ್ಲಿ ಚೇಂಜ್ ಮಾಡಿದರು.
ಹಾ ಹಾ. ಹಾ.
ನಾನು ದುಬ್ಬಾರೆ ಹಾಕಿದ್ರು.
ಹಾ, ವಿಕ್ರಮನ ಪಳಗಿಸಿದ್ಯಾರು?
ನಾನೇ ಪಳಗಿಸಿದ್ದು ವಿಕ್ರಮನ, ಗೋಪಾಲ್ನೇ.
ಓ, ಮೇನಕೆ ಗೋಪಾಲ.
ಮೇನಕೆ ಗೋಪಾಲ್ನ ಇಲ್ಲಿ ಬಿಟ್ಟು ಬಂದಿದ್ದು ನಾನು.
ನೀವಾಗ ಮೇನಕಿನ ಬಿಟ್ ಎಲ್ಲಿ?
ಕಲ್ಲಡದಲ್ಲಿ.
ಕಲ್ಲಾಳದಲ್ಲಿ ಬಿಟ್ರಾ?
ಹೌದೌದು.
ಕಾರ್ಯಾಚರಣೆಗೆ ಹೋಗುವಾಗ ನಿಮಗೆ ಯಾರು ಆನೆನ ಮಾಡ್ತೀರ ಅಂತ ಕೇಳಿದ್ರ?
ಆಗಿಲ್ಲ, ಅವರಲ್ಲಿ ಚಿಟ್ಟಪ್ಪ ಡಾಕ್ಟ್ರು, ನಮ್ಮ ಬೆಳ್ಳೆಪಣ್ಣ, ನಂಜಪ್ಪ ಅವರು, ಅವರೆಲ್ಲ ನಮಗೆ ಕ್ಲೋಸ್ ಆಗಿ ನಮ್ಮ ಸಾಹೇಬರುಗಳು, ಡಾಕ್ಟ್ರುಗಳು ನನ್ನ ಕರ್ಕೊಂಡು ಅಲ್ಲಿಗೆ ಹೋದರು.
ಹಾ. ಹಾ.
ಇವನಿಗೇನೆ ಕೊಡ್ಬೇಕಂತ
ಯಾರು?
ಚಿಟ್ಟಪ್ಪ ಡಾಕ್ಟರ್ ಕೊಡಗಿ ಕೊಡಗಿನೇ ಕೊಡ್ಬೇಕಂತ
ಓ, ಕೋಡ ಎಂತ ಕೋಡಂಗಿಯಾ
ಅವ್ರ ಹೆಸರು ಕಟ್ಕೊಂಡ್ರು ಹೌದು ಹೌದು ಹಾಂ ಹಾಂ ಹೌದೌದು.
ನಿಮಗೆ? ಕೋಡಂಗಿ ಗೋಪಾಲ ಅಂತ. ಹಾ. ಓ, ಅಷ್ಟು ಖುಷಿ. ಹಾ, ಮತ್ತೆ ವಿಕ್ರಮ ನಿಮ್ ಕೈಲಿ ಬಂತಾ?
ಹಾಗೆ ಬಂತು ಬಂತು ಅದು ವಿಕ್ರಮ.
ಓ,
ಅವಾಗ ಅದಕ್ಕೆಲ್ಲ ಬಗ್ಗಿಲ್ಲ, ಹೊರಗಡೆ ಕಟ್ಕೊಳ್ಳಿ ಸಾರ ಅಂತ ಆಗೋಯ್ತು.
ಹಾ.
ಸರಪಣಿ ಕಟ್ಟಿ ಹೊರಗಡೆನೆ ಇವರು ಇದನ್ನ ಎಲ್ಲ ಬಲರಾಮನ ಮತ್ತೆ ಇವರೆಲ್ಲ ಕ್ರಾಲು.
ಹಾ. ಹಾ.
ಇನ್ನೊಂದು ಆನೆ ಇತ್ತು ರಾಜೇಂದ್ರ ಅಂದ್ಕೊಂಡು,
ಓ, ಇದನ್ನ ಕ್ರಾಲ್ ಹೊರಗಡೆ ಹಾಕೊಂಡು ಪಳಗಿಸಿದ?
ಇದು ಹೊರಗಡೆನೆ ಪಳಗಿಸಿದ್ದು.
ಓ, ಕ್ರಾಲ್ ಒಳಗಡೆ ಹಾಕೊಂಡಿಲ್ಲ?
ಇಲ್ಲ ಇಲ್ಲ, ನನಗೆ ಹೊರಗಡೆನೆ ಮಡಗಿ ಎತ್ತ ಈ ಕಡೆ ಆ ಕಡೆ ಮರಗೆ ಕಟ್ಟಾಕಿ ನಾ ಬಳಸ್ಬಿಟ್ಟೆ.
ಹಾ. ಹಾ. ಓ, ಎಷ್ಟು ಟೈಮ್ ಹಿಡಿತು ಪಳಗ್ಸಕ್ಕೆ?
ಒಂದು ಆರು ತಿಂಗಳು.
ಆರು ತಿಂಗಳು ಪಳಗಿಸಿದ್ರ?
ಆ ಪರೀಕ್ಷೆ ಕೂತ್ಕೊಂಡು ಇವನು ಕೂರ ಅಲ್ಲಿ ಗ್ಲೋ ಗ್ರೌಂಡ್ ಐತೆ, ಅದರಲ್ಲಿ ಆಟ ಆಡ್ಸೋಕೆ ಹೋಯ್ತಿದ್ದೋ.
ಗ್ರೌಂಡ್, ಸ್ಕೂಲ್ ಗ್ರೌಂಡ್
ಅಲ್ಲ, ಅಲ್ಲಿ ಒಂದು ಮಾಳ ಹಾಗೆ ಐತೆ, ಈ ಮಕ್ಕಳು ಹುಡುಗರು ಎಲ್ಲ ಅಲ್ಲಿ ಬಂದು ಆಟ ಆಡ್ತಿದ್ರು, ಅದ್ರಲ್ಲಿ ಕಲ್ಸಕ್ಕೆ ಹೋಯ್ತಿದ್ದೋ.
ಹಾ ಹಾ ಹಾ. ಹಾ. ಅಲ್ಲಿ ಎಂತ ಮಾಡ್ತಿದ್ದೆ ಅದು?
ಸರ್ಕಸ್ ಅದಕ್ಕೆ.
ಓಹೋ.
ಓಹೋ, ಎಲ್ಲ ನಮಸ್ಕಾರ, ಕೂರಕ್ಕೆ ಏಳಕ್ಕೆ ಎಲ್ಲ ಕುಣಿಯೋದಕ್ಕೆ ಅಲ್ಲಿ ಮಾಳಗೆ ಹೋಗೋದು.
ಹಾ ಹಾ.
ಇಲ್ಲಿ ಕಾಡಲ್ವಾ, ಅಲ್ಲಿಗೆ ದೂರ ಇಲ್ಲ, ಅಷ್ಟೇ ದೂರ.
ಹಾ ಹಾ. ಹಾ.
ಆವಾಗ ಅಲ್ಲಿ ಎಲ್ಲ ಸಾಹೇಬರು ಬಂದು ನೋಡ್ತಿದ್ರು.
ಓ,
ಅಲ್ಲಿ ಒಳ್ಳೆ ಚೆನ್ನಾಗಿ
ಎಷ್ಟು ಟೈಮಲ್ಲಿ?
ನಾವೊಂದು ಆರು ತಿಂಗಳು ಅಲ್ಲಿದ್ದು ಎಲ್ಲ.
ಆರು ತಿಂಗಳು.
ಹಾಂ, ದುಬ್ಬಾರಿಗೆ ಬಂದು
ಅಲ್ಲಿಂದ ತಕೊಂಡು ಹೆಂಗೆ ಲಾರಿಗೆ ಹತ್ತಕ್ಕೆ ಟ್ರೈ ಮಾಡ ಹತ್ಸಿದ?
ಇಲ್ಲ, ನಡ್ಸ್ಕೊಂಡೆ ಬಂದರು.
ಎಲ್ಲಿಂದ?
ಇವು ಅಲ್ಲಿಂದ ಇಲ್ಲಿ ನಟ್ಟಿಗೆ ಇದಿಗೆ ಬಿದ್ದು
ಕೊಡ್ಲಿಪೇಟೆ,
ಕೊಡ್ಲಿಪೇಟೆಗೆ, ಕೊಡ್ಲಿಪೇಟೆನ ದಾಟಿದೆ. ಕೊಡ್ಲಿಪೇಟೆಗೆ ಹೋಗಿ ಇಲ್ಲಿ ದಾಟ್ಬಿಟ್ಟು ಹಿಂಗೆ ಸಾಟ್ಕಟ್ಟೆ ಮಡಗಿದ್ರು ದಾರಿ ಬಾಣವರಗಾಗಿ, ಬಾಣನ ಹೊರಗಾಗಿ ದಾಟಿ ಇಲ್ಲಿಗೇನೆ ಬಂದ್ಬಿಟ್ಟು ಆರು ತಿಂಗಳಲ್ಲೇ ಎಲ್ಲ ಕೂತ್ಕೊಂಡು ರೆಡಿ ಆಗೋದು.
ಬಾಣವರ. ಹಾ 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 ಹಾ. ಎಷ್ಟು? ಆರು ತಿಂಗಳಲ್ಲಿ ಬರ ಬಂತದು ಮಾತೆಲ್ಲ ಕೇಳಕ್ಕೆ.
ಓ ಆ ಭಾರಿ ಮಾತುಗಳಕ್ಕೆಲ್ಲ ಒಳ್ಳೆ ಆಯ್ತು.
ಏನು ಈಗ ಕಾಡಲ್ಲಿ ಅಷ್ಟು ಜನರನ್ನು ಸಾಯಿಸಿ ಅಂತ ಹೇಳ್ತೀರಾ ನೀವು?
ಹಾಂ, ಅವು ಸಾಯಿಸಿದ್ರೆ ಅವ್ರು ಗ್ರಾವೆಲ್ಲ ತೆಗೆದು ಹಾಕ್ತೀವಲ್ಲ.
ಹಾ
ಹಾಗಾಗಿ ಕರ್ಕೊಂಡು ಬಂದು ಬಂದ್ಬಿಟ್ಟು ಏರೂರುಗಾಯಿ ದಾಟ್ಬಿಟ್ಟು ಅಲ್ಲಿ ಒಂದು ನೋಡಿ ಹುಣಸೆಕಟ್ಟೆ ಅಂತ ಐತೆ, ಅಲ್ಲಿ ದಾಟ್ಬಿಟ್ಟು ಇಲ್ಲಿಗೆ ಇಲ್ಲಿಗೆ ನಮ್ಮ ಆನೆ ಕ್ಯಾಂಪ್ ಇತ್ತು, ಅಲ್ಲಿಗೆ ದಾಟು, ಅಲ್ಲಿ ಆನೆ ಕ್ಯಾಂಪ್ ಇತ್ತು, ಅಲ್ಲಿಗೆ ಇದು ಬಿದ್ದು ದಾಟಿದೆ.
ಹಾ ಹಾ ಹಾ
ಇದಕ್ಕೆ ನಮ್ಮ ದುಬಾರೆ ಅದಕ್ಕೆ ದಾಟಿದ್ವು.
ದುಬಾರೆ. ಓ, ಕಾರ್ಯಾಚರಣೆ ಅವಾಗ ವಿಕ್ರಮ ಬಲರಾಮನಲ್ಲಿ ಆಗಾಗ್ಲೇ ಹಿಡ್ದಿದ?
ಹ್ಞೂ, ಆಗಲ್ಲ ನೋಡಿದ್ವಿ.
ಯಾವ ಯಾವ ಆನೆಲ್ಲ ಇತ್ತು ಆಗ ಇದನ್ನ ವಿಕ್ರಮ ಹಿಡ್ಬೇಕಾದ್ರೆ?
ಆಗ ಈ ಹರೀಸ
ವಾರಿಸನ ಆಗ್ಲೇ ಹಿಡ್ದಿದ?
ಓ
ಒಟ್ಟು ಎಷ್ಟು ಜನ ಹಿಡಿದ್ರ?
ಅಲ್ಲ, ಹರೀಸ ಅಲ್ಲ, ಹರೀಸ ಪಳಗ್ಸಕ್ಕೆ ಬಂದು ಹಿಡಿಯೋಕೆ ಬಂದಿದ್ದು.
ಓ, ವಿಕ್ರಮ ಫಸ್ಟ, ಬಲರಾಮ ಫಸ್ಟ?
ಬಲರಾಮ ವಿಕ್ರಮ ಎಲ್ಲ ಒಂದೇ ಒಟ್ಟಿಗೆ ಹಿಡಿದಿದ್ದು.
ಒಟ್ಟಿಗೆ ಹಿಡ್ದಿದ? ಹಾ
ಇವತ್ತೊಂದು ಹಿಡಿದ್ರೆ ನಾಳೆ ಒಂದು ದಿವಸ, ಒಂದು ದಿವಸ ಗ್ಯಾಪ್ ಬಿಟ್ಟು ಒಂದು ದಿವಸ ಹಿಡಿದಿದ್ದು.
ಹಾ. ವಿಕ್ರಮನ ಮತ್ತೆ ಇವನು ಯಾರು ನಮ್ಮ ಬಲರಾಮ ಎರಡನ್ನ ಫಸ್ಟ್ ಹಿಡ್ದಿದ?
ಫಸ್ಟು ಉಣ್ಣು ಎರಡು ಇದ್ದು.
ಇನ್ಯಾವ್ದು ಇನ್ಯಾರು ಯಾವುದು?
ಕೇರಳ ಕಲ್ಚರ್ದು ರಾಜೇಂದ್ರ ಅಂತ ಒಂದು ಅಳತೆ ಇತ್ತು.
ರಾಜೇಂದ್ರ.
ರಾಜೇಂದ್ರ ಅಂತ ಹೆಸರು ಹಾಕಿದ್ರು.
ಹಾ
ಅವು ತೀರಾದ್ಮೇಲೆ ಇನ್ನೊಬ್ಬ ಇದ್ದ ದುಬಾರಲ್ಲಿ ಇದ್ದವನು ತೀರ್ಕೊಂಡು ಮಾ ಒಬ್ಬ ಮಾಸ್ಟರ್ ಅಂತ ಇದ್ದ, ಈ ಪದ್ಯ ಕಲ್ಸವನು, ಅವನಿಗೆ ಕೊಟ್ಟಿದ್ದರು.
ಹಾ ಹಾ
ಅದು ಎರಡು, ಒಂದು ತೀರ್ಕೊಡ್ತು, ಒಂದು ಕೇರಳಗೆ ಹೋಯ್ತು.
ಓಕೆ, ನಾಲ್ಕು ಹಿಡ್ದಿದ್ದು.
ನಾಲ್ಕು ಹಿಡಿದಿದ್ದು. ಹಾಂ,
ಆಗ ಮತ್ತೆ ಹೆಂಗೆ ಇತ್ತು ವಿಕ್ರಮಲ್ಲಿ? ಎಷ್ಟು ವರ್ಷ ಕೆಲಸ ಮಾಡಿದ್ರ?
ನಾನೊಂದು ಐದು ಆರು ವರ್ಷ, ಐದು ವರ್ಷ ಕೆಲಸ ಮಾಡಿದೆ ಅಲ್ಲಿ.
ಓ, ಐದು ವರ್ಷ ಆದ್ಮೇಲೆ.
ಬಂದ್ಬಿಟ್ಟೆ ಅಲ್ಲ. ಹಾಂ, ಐದು ವರ್ಷ ಆದ್ಮೇಲೆ
ಹಾ, ಐದು ವರ್ಷ ಆದ್ಮೇಲೆ ಯಾರಿಗೆ ಕೊಟ್ರು ಆನೆ?
ತುಂಬವರಿಗೆಲ್ಲ ಹೋಯ್ತಿದ್ದ ಮಾರಾಟಕ್ಕೆ. ಇವನಿಗೆ ಊರನಿಗೆ ಇವು ಪುಟ್ಟ ಪುಟ್ಟನಿಗೆ ಕೊಟ್ಟಿದ್ದ ಅವನು.
ಪುಟ್ಟ. ಅದು ದಸರಾಕ್ಕೆಲ್ಲ ಹೋಯ್ತಲ್ಲ ಅಲ್ಲಿಂದ? ನೀವು ದಸರಾಕ್ಕೆ ತಗೊಂಡು ಹೋಗಿಲ್ಲ?
ಇಲ್ಲ ಇಲ್ಲ ಇಲ್ಲ,
ನೀವು ಅಲ್ಲಿಂದ ಬಿಟ್ಟು ಬಂದ ಮೇಲೆ
ನಾನು ಶಂಕರ್ಗೆ ಬಂದ್ಬಿಟ್ಟೆ.
ಶಂಕರನ ಎಂತ ಎಲ್ಲಿ ಹಿಡ್ದಿದ್ದು?
ಅದು ಕಪ್ಪಲ್ಲಿ ಹಿಡಿದಿದ್ದವು.
ಶಂಕರನ ಹಳೆ ಆನೆನಾ?
ಹ್ಞೂ ಹ್ಞೂ, ಹಳೆ ಆನೆ ಅದು.
ಯಾಕೆ ಶಂಕರನಿಗೆ ಇತ್ತಿಲ್ವ ಮಾವುತರು?
ಮಾವುತರು ಇದ್ದರು, ಅವರೆಲ್ಲ ತೀರ್ಕೊಂಡ್ಮೇಲೆ ಹೊಸಬ್ರು ಹಾಕಿದ್ರು, ಎಲ್ಲ ಪೋಲಿ ಕಲ್ದು ಬಿಡ್ತು.
ಹಾ ಹಾ, ಪೊಲಿ ಶಂಕರ.
ಬೀಳಿಸ್ಬಿಟ್ಟು ಶಂಕರ. ಆವಾಗ ಅದನ್ನೆಲ್ಲ ಹೋಗಿ ಬುದ್ಧಿ ಎಲ್ಲ ಕಲಿತು ಇಲ್ಲೆಲ್ಲ ಕೆಲಸ ಮಾಡಿದೆ ನಾನು. ಮುತ್ತು ಇತ್ತೂರ್ಲೆಲ್ಲ ಹೋಗಿ ಕೆಲಸ ಮಾಡಿದೆ ಶಂಕರನ ಜೊತೆಲಿ.
ಮುತ್ತೂರಲ್ಲಿ?
ಮುತ್ತೂರ್ಲಿ.
ಮಾಲ್ದಾರ ಮುತ್ತೂರು.
ಮಾತು. ಅಲ್ಲೆಲ್ಲ ಟಿಂಬರ್ ತೆಗೆದು ಪೈಸಾರಿ ಮರ ಇದು ನಮ್ಮ
ಏನು ಕೆಲಸ? ಹಾಂ, ಕುಪ್ಪುದು.
ಗೂಪುದು. ಅಲ್ಲೆಲ್ಲ ಟಿಂಬರು ಪೋಲ್ಸ್ ಎಲ್ಲ ಎಳೆದು ಪುನಃ ವಾಪಸ್ ತಗೊಂಡು ಪುನಃ ನಮಗೆ ಬಿಟ್ಟ ಮೇಲೆ ಅದನ್ನ ತಗೊಂಡು ಮಾರಾಟಕ್ಕೆ ಕೊಡಿಸ್ಬಿಟ್ಟು.
ಓ, ಮಹಾರಾಷ್ಟ್ರ ಮಹಾರಾಷ್ಟ್ರಕ್ಕೆ ಕೊಟ್ಬಿಟ್ರಾ?
ಕೊಟ್ಟುಬಿಟ್ರು.
ಎಷ್ಟು ವಯಸ್ಸಾಗಿತ್ತು ಅದಕ್ಕೆ?
ಈಗ ಒಂದು ನಲ್ವತ್ತು ವಯಸ್ಸಾಗಿರ್ಬೇಕು.
ನಲ್ವತ್ತು ವಯಸ್ಸು.
ಹ್ಞೂ.
ನೀವು ಹೋಗಿಲ್ವಾ ಮಹಾರಾಷ್ಟ್ರ?
ಹೋಗಿದ್ದೆ, ಅಲ್ಲೇ ಪಳಗಿಸಿ ಅವ್ರಿಗೆ ಬಿಟ್ಬಿಟ್ಟು ಬಂದು.
ಎಲ್ಲಿ ಮಹಾರಾಷ್ಟ್ರಕ್ಕೆ ನೀವು ಹೋಗಿದ್ರಾ?
ಹಾಂ, ಹೋಗಿದ್ದೆ ಅಲ್ಲೇ.
ಅಲ್ಲಿ ಹೋಗಿ ಏನು ಮಾಡಿದ್ರ ನೀವು?
ಅಲ್ಲಿ ಜೂಗೆ ತಗೊಂಡ್ರು. ಜೂಲಿ ಕಲಗಿಸ್ಬಿಟ್ಟು ನಿಮಗೆ ಪಳಗಿಸಿ ಕೊಟ್ಬಿಟ್ಟು ನಾವು ವಾಪಸ್ ಬಂದ್ಬಿಟ್ಟು.
ಓ, ಎಷ್ಟು ವರ್ಷ ಇದ್ರಾಗ ಮಹಾರಾಷ್ಟ್ರ?
ಅಲ್ಲಿ ಒಂದು ಎರಡು ವರ್ಷ.
ಎರಡು ವರ್ಷ.
ಹಾಂ.
ಓ, ಅಲ್ಲೇ ಇರ್ಲಿಕ್ಕೆ ಹೇಳಿಲ್ವಾ ಅವರು?
ಹೇಳ್ತಿದ್ರು ನಮಗೆ, ಈ ಮಕ್ಕಳೆಲ್ಲ ಇಲ್ಲಿ ಇದ್ಕೊಂಡಿದ್ದಾರೆ, ನಾವೇ ಒಂದು ಕಡೆ ಅಂದ್ಕೊಂಡು ವಾಪಸ್ಸು ಬಂದ್ಬಿಟ್ಟು.
ಹಾಂ. ಹ್ಞೂ. ಬಂದ ನಂತರ ನೀವು ಗೋಪಾಲ್ ಅಲ್ಲಿಂದ ಬಂದ ಮೇಲೆ ಏನು ಯಾವ್ದ್ರಲ್ಲಿ ಮಾಡಿದ್ರ?
ಯಾವುದ್ರಲ್ಲಿ? ಹಾಂ,
ಶಂಕರದಲ್ಲಿ ಬಂದ ಮೇಲೆ?
ಶಂಕರ್ನ ಬಂದ ಮೇಲೆ ಇದು ಗೋಪಾಲ ಸ್ವಾಮಿ.